Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ತಾಲೂಕಿನ ಚಿಕ್ಕವಂಕಲಕುಂಟಾ ಆಂಜನೇಯ ದೇವಸ್ಥಾನಕ್ಕೆ ಶನಿವಾರ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಅರವಿಂದ್ ಗೌಡ ಪಾಟೀಲ್ ಅವರು ತಮ್ಮ ಬೆಂಬಲಿಗರೊಂದಿಗೆ ಅಭಿಮಾನಿಗಳ ಜೊತೆಗೂಡಿ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಇತ್ತೀಚೆಗೆ ತಮ್ಮ ಮಾಲೀಕತ್ವದಲ್ಲಿರುವ ವಜ್ರಬಂಡಿಯ ಶ್ರೇಯ ಸ್ಟೋನ್ ಕ್ರಷರ್ನಲ್ಲಿ ಕಲ್ಲು ಸ್ಫೋಟಗೊಂಡಿದ್ದು ಘಟನೆ ಒಂದು ಜರುಗಿತು. ಈ ಕುರಿತು yelburaga ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕೆಲ ದಿನಗಳಿಂದ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದು ಕ್ಷೇತ್ರದಿಂದ ದೂರ ಉಳಿದಿದ್ದರು. ಇದೀಗ ಕಲ್ಲು ಕ್ವಾರಿ ಸ್ಫೋಟ ಪ್ರಕರಣದ ಕುರಿತು ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಹೈಕೋರ್ಟ್ ವಕೀಲರಾದ ಅಡಿವೆಪ್ಪ ಗೌಡ ಪಾಟೀಲ್ ಬಾಹುಬಲಿ ಅವರು ವಾದ ಮಂಡಿಸಿದರು. ಅರವಿಂದ್ ಗೌಡ ಹಾಗೂ ಇತರರು ಕ್ಷೇತ್ರಕ್ಕೆ ಬಂದಿದ್ದಾರೆ. ಪೂಜೆ ಬಳಿಕ ಜಿಲ್ಲಾ ಮಾಜಿ ಸದಸ್ಯ ಅರವಿಂದ್ ಗೌಡ ಪಾಟೀಲ್ ಅವರು ಮಾತನಾಡಿ, ಚಿಕ್ಕವಂಕಲಕುಂಟಾ ಆಂಜನೇಯ ದೇವಸ್ಥಾನ ಬಹಳ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದು ಬಹಳ ಶಕ್ತಿ ದೇವರು ಆಗಿದ್ದಾನೆ. ಸಣ್ಣ ಆಕಸ್ಮಿಕ ಘಟನೆಯಿಂದ ನನ್ನ ಮೇಲೆ ದೂರು ದಾಖಲಾಗಿತ್ತು. ಇದರಿಂದ ಮನಸ್ಸಿಗೆ ನೋವಾಗಿತ್ತು. ಆದ್ದರಿಂದ ಕ್ಷೇತ್ರದಿಂದ ದೂರ ಉಳಿದಿದ್ದೆ. ನ್ಯಾಯಾಲಯ ಮೇಲೆ ಬಹಳ ನಂಬಿಕೆ ಇತ್ತು. ಸದ್ಯ ನನ್ನ ಮೇಲೆ ದೂರಿಗೆ ಸಂಬಂಧಿಸಿದಂತೆ ಯಾರನ್ನೂ ದೂರುವುದಿಲ್ಲ. ಕ್ಷೇತ್ರದ ಮಸಾರಿ ಭಾಗದ ಜನತೆ ನಮ್ಮ ಕಷ್ಟ ಸುಖ ಪ್ರತಿಯೊಂದರಲ್ಲಿಯೂ ಭಾಗಿಯಾದ ಪ್ರತಿಯೊಬ್ಬರಿಗೂ ಚಿರಋಣಿಯಾಗಿರುವೆ. ಮುಂದಿನ ದಿನಗಳಲ್ಲಿ ಜನತೆ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಂದರು.
ಗ್ರಾಮದ ಆದಿದೇವನಂತ ಮಾರುತೇಶ್ವರ ದೇವರಲ್ಲಿ ನಮಸ್ಕರಿಸುತ್ತಾ, yelburaga ತಾಲೂಕಿನಲ್ಲಿ ವಿಶೇಷವಾದ ದೇವಸ್ಥಾನ ಯಾವುದಾದ್ರೂ ಇದ್ದರೆ ಮತ್ತು ಈ ಒಂಕಲಕುಂಟ ಗ್ರಾಮದ ಚಿಕ್ಕ ಒಂಕಲಕುಂಟ ಗ್ರಾಮದ ಮಾರುತೇಶ್ವರ ದೇವರಲ್ಲಿ ನಾವು ನಮಸ್ಕರಿಸುತ್ತಾ, ತಮಗೆಲ್ಲ ತಿಳಿದಿರೋ ಹಾಗೆ ಏನು ಹೋದ ತಿಂಗಳ 13ನೇ ತಾರೀಕಿಗೆ ನಮ್ಮ ಕ್ವಾರಿಲಿ ಒಂದು ಸಣ್ಣ ಘಟನೆ ನಡೆದಿತ್ತು. ಏನೋ ತೊಂದರೆಗಳಾದಾಗ ಅದು ಕಾನೂನಿನ ಪ್ರಕಾರ ಅವರು ಕೇಸ್ ಹಾಕಿದ್ರು, FIR ಹಾಕಿದ್ರು. ನಾವು ಸ್ವಲ್ಪ ನಾನ್ ಬೇಲ್ ಇದ್ದಿದ್ದಕ್ಕೆ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಸ್ವಲ್ಪ ಬೇರೆ ಕಡೆ ಇದ್ವಿ. ಏನು ಇವತ್ತು ಕೋರ್ಟ್ನಲ್ಲಿ ಇರೋದ್ರಿಂದ ಕೋರ್ಟ್ನಲ್ಲಿ ಆ ಕೇಸಿನ ಪರವಾಗಿ ಇವತ್ತು ಸ್ಟೇ ಆಗಿದೆ. ಇನ್ನು ಕೋರ್ಟ್ನಲ್ಲಿ 20ನೇ ತಾರೀಕಿಗೆ ಕೇಸ್ ನಡೀತಾ ಇದೆ. ಇವತ್ತು ತಮ್ಮೆಲ್ಲರ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿ ಇವತ್ತು ಇಲ್ಲಿ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಭಾಳ ಜನ ಎಲ್ಲರೂ ಫೋನ್ ಮಾಡ್ತಿದ್ರು. ಒಂದು 2-3 ದಿವಸ ಟೆನ್ಷನ್ ಇತ್ತು. ಫೋನ್ ಸ್ವಿಚ್ ಆಫ್ ಮಾಡಿದ್ವಿ ಒಂದು ವಾರ 10 ದಿವಸ. ಆಮೇಲೆ ಇಲ್ಲಿರುವಂಥ ಎಲ್ಲ ವಿಶೇಷವಾಗಿ ಮಸಾರಿ ಭಾಗದಲ್ಲಿ ನಾ ಪ್ರತಿ ಸರಿನೂ ಹೇಳ್ತಿರ್ತೀನಿ, ಮಸಾರಿ ಭಾಗ ಅಂದರೆ ನಮ್ಮ ಜೀವ ಇದ್ದಂಗೆ. ಇವತ್ತು ನಮ್ಮ ತಂದೆಯವರಾದಂಥ ಶಿವಶರಣಪ್ಪ ಪಾಟೀಲ್ ಅವರು ಶಾಸಕರಾದಾಗ ಇಲ್ಲಿರುವಂಥ ಎಲ್ಲ ಅಭಿಮಾನಿಗಳು ಇವತ್ತೇನು ಎಲ್ಲರೂ ನಮ್ಮ ಮನೆಯ ಕುಟುಂಬದ ವರ್ಗದವರು ಇದ್ದಂಗೆ ಇದ್ದೀವಿ ನಾವೆಲ್ಲ ಈ ಭಾಗದಲ್ಲಿ. ಇವತ್ತು ಈ ಭಾಗದಲ್ಲಿ ಇಡೀ yelburaga ತಾಲೂಕಿನಲ್ಲಿ ಶಿವಶರಣಪ್ಪಗೌಡ ಪಾಟೀಲ್ ಅವರ ಅಭಿಮಾನ ಬಳಗ ಭಾಳ ಇದೆ. ಮತ್ತು ಏನೋ ಒಂದು ಸಣ್ಣ ಘಟನೆ ಆಗುತ್ತೋ ಅದು ಇವತ್ತು ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿ ಇರೋದ್ರಿಂದ ನಾನು ಯಾರ ಬಗ್ಗೆನೂ ಕೂಡ ದುಡಿತೇ ಇರ್ತೀವಿ. ಇವತ್ತು ಎಲ್ಲವೂ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇರ್ತಾವೆ. ಏನೋ ಒಂದು ಅಚಾನಕ್ ಇವತ್ತು ಏನು ಹೆಂಗೆ ಎಕ್ಸ್ಟೆಂಟ್ ಆಗಿರ್ತೈತೆ, ಒಂದು ಏನೋ ಅಚಾನಕ್ ಒಂದು ಏನು ಕೆಲಸ ಆಗಿತ್ತು ಇವತ್ತೇನು ಯಾವುದೇ ತೊಂದರೆ ಇರಲಾರ್ದಂಗೆ, ಯಾರಿಗೂ ಕೂಡ ಜೀವ ಹಾನಿ ಇರಲಾರ್ದಂಗೆ ದೇವರು ಇವತ್ತು ಕಾಪಾಡಿದ್ದಾರೆ. ಇಲ್ಲಿರುವಂಥ ಎಲ್ಲ yelburaga ತಾಲೂಕಿನ ನನ್ನ ಏನು ಜನರಲ್ಲಿ ಇವತ್ತು ನಮ್ಮ ಹಿರಿಯರಲ್ಲಿ ಎಲ್ಲರಿಗೂ ನಾನು ಕೂಡ ಚಿರಋಣಿಯಾಗಿರ್ತೀನಿ. ಇವತ್ತು ವಿಶೇಷವಾಗಿ ನಾವು ನಿನ್ನೆ ಮೊನ್ನೆ ಗುಲ್ಬರ್ಗಕ್ಕೆ ಹೋಗಿ ನಿನ್ನೆ ಮಂತ್ರಾಲಯಕ್ಕೆ ಬಂದಾಗ ಇಲ್ಲಿರುವಂಥ ಎಲ್ಲ ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು ಎಲ್ಲರೂ ಕೂಡಿ ಇಲ್ಲ ಇವತ್ತು ಶನಿವಾರ ದಿವಸ ಇದೆ, ಇವತ್ತು ಮಾರುತೇಶ್ವರ ದೇವರಿಗೆ ಅಭಿಷೇಕ ಮಾಡಿ ಇವತ್ತು ಒಂದು ನಮಸ್ಕಾರ ಮಾಡೋಣ ಅಂತ ಅನ್ನೋದ್ರ ಮುಖಾಂತರ ಇವತ್ತೆಲ್ಲರೂ ಇಲ್ಲಿ ಕರೆಸಿದ್ದಾರೆ. ಎಲ್ಲರೂ ಏನು ಅಭಿಮಾನದಿಂದ ಇವತ್ತು ಮುಧೋಳ ಗ್ರಾಮದವ್ರು ಇರ್ಬೋದು, ಈ ಕಡೆ ಮಸಾರಿ ಗ್ರಾಮದ ಎಲ್ಲ ಹಿರಿಯರು, ಇವತ್ತು ವಿಶೇಷವಾಗಿ ವಾದಿ ವಕೀಲರು, ಮನುಷ್ಯರು ವಕೀಲರು ಅವ್ರು ನಮ್ಮ ತಂದೆಯವ್ರ ಜೊತೆಗೆ ಕೂಡಿಕೊಂಡು ಪ್ರತಿ ದಿವಸನೂ ಕೂಡ ಏನು ಚರ್ಚೆ ಮಾಡ್ತಾ ಇವತ್ತು ಕೋರ್ಟ್ನಲ್ಲಿ ಇರೋದ್ರಿಂದ ಯಾರ ಬಗ್ಗೆನೂ ನಾನು ಕೂಡ ಆಪಾದನೆ ಮಾಡೋದಿಲ್ಲ. ಎಲ್ಲರೂ ದೇವರು ಇವತ್ತು ಕಾಯೋ ಒಬ್ಬನು ದೇವ್ರು ಇರ್ತಾನೆ ಅಂದಾಗ ನಾವು ಯಾರ ಬಗ್ಗೆನೂ ಆಪಾದನೆ ಮಾಡೋದು ತಪ್ಪಾಗುತ್ತೆ. ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ yelburaga ತಾಲೂಕಿನಲ್ಲಿ ಏನು ಮುಂದೆ ಬರುವಂಥ ದಿನಗಳಲ್ಲಿ ಎಲ್ಲರ ತಮ್ಮ ಆಶೀರ್ವಾದ ಇರಲಿ. ಇವತ್ತು ನಾನು ಯಾವಾಗಲೂ ಚಿರಋಣಿಯಾಗಿರ್ತಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.
ಈ ಸಂದರ್ಭದಲ್ಲಿ ಮುಖಂಡರಾದ US Manasgeri, Basavaraj Kajji, Sangamesh Vadi, Shankarappa Siddanakoppa, Mariswamy Kalabhavi, Adesh Rotti, Nirupadappa Markat, Amaresh Ballari, Basanagouda Malipatil, Siddanagouda Patil, Mariswamy Kalabhavi, Hanumanthappa Chandrakant Desai, Nijalingappa Vadnal, Iranna Taminal, Karisiddappa Daddal, Nagaraj Navalhalli, Virupaksha Deval, Manju Deval, Hanumanthappa Hunasihal ಇತರರು ಇದ್ದರು.